Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಲೆನಾಡ ಮಧು. ಇವತ್ತೊಂದು ನಾವು ಮಲೆನಾಡು ಕಡೆ ಮಾಡುವಂತಹ ಸಿಹಿ ಸೋರೆಕಾಯಿ ಖಾರದ ಕಡುಬು, ನುಚ್ಚಿನ ಉಂಡೆ ಅಂತೀವಿ, ಅದನ್ನು ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ನೋಡಿ, ಈ ಥರ ಬಾಳೆದೆಲೆಯಲ್ಲಿ ಮಾಡ್ಕೋಬೋದು, ಈ ಥರ ತಟ್ಟೆಗೆ ಹಾಕ್ಬಿಟ್ಟು ಬೇಯಿಸ್ಕೊಂಡು ಕೊಯ್ದುಬಿಟ್ಟು ಈ ಥರ ಪೀಸಸ್ಗಳಾಗಿ ಮಾಡ್ಕೋಬೋದು, ಅಥವಾ ಇಡ್ಲಿ ಸೆಟ್ಟಲ್ಲಿ ಸಹ ಇಡ್ಲಿ ಮಾಡ್ತೀವಲ್ಲ ಅದರಲ್ಲೂ ಸಹ ಹಾಕ್ಕೊಂಡು ಬೇಯಿಸ್ಕೋಬೋದು. ಯಾವ ಟೈಪಲ್ಲಾದರೂ ಮಾಡ್ಕೋಬೋದು. ನಾನು 3 ವೆರೈಟಿಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಇಡ್ಲಿ ಸ್ಟ್ಯಾಂಡಲ್ಲಿ ಮಾಡುವಂಥದ್ದು. ಇದು ಬಟನ್ ಇಡ್ಲಿ ಸೆಟ್ಟು. ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ ಇದರಲ್ಲಿ ಮಾಡಿಕೊಟ್ರೆ. ನೋಡಿ, ಇದಕ್ಕೊಂದು ಕಾಂಬಿನೇಷನ್ನು ಕಾಯಿ ಚಟ್ನಿ ತೊಗೊಂಡಿದ್ದೀನಿ. 3 ವೆರೈಟಿಲಿ ನಾವು ಇದನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಬಾಳೆದೆಲೆ ತಟ್ಟೆಯಲ್ಲಿ ಬೇಯಿಸ್ಕೊಳ್ಳೋವಂಥದ್ದು, ಇಡ್ಲಿ ಸೆಟ್ಟಲ್ಲಿ ಮಾಡ್ಕೊಳ್ಳೋವಂಥದ್ದು. ಹೇಗೆ ಮಾಡೋದು ನೋಡೋಣ ಬನ್ನಿ. ಇದರಲ್ಲಿ ನಾನು ಅರ್ಧ ಸಿಹಿಗುಂಬಳ ಅಥವಾ ಸಿಹಿ ಸೋರೆಕಾಯಿನ ತೊಗೊಂಡಿದ್ದೀನಿ. ಈ ಥರ ಸಿಪ್ಪೆ ತೆಗೆದು ಕಟ್ ಮಾಡಿಟ್ಕೊಂಡು ತುರ್ಕೋಬೇಕಾಗತ್ತೆ. ಮನೇಲೇ ಮಾಡ್ಕೊಂಡಿರೋಂತಹ ಅಕ್ಕಿ ತರಿ, ಅಕ್ಕಿನ ತೊಳೆದು ನೆರಳಲ್ಲಿ ಒಣಗಿಸಿ ಸಿಮ್ಮಲ್ಲಿ ಹುರ್ಕೊಬಿಟ್ಟು ಮನೇಲೇ ತರಿ ಮಾಡಿಟ್ಕೊಳ್ಳೋದು. ಯಾವುದು ಕಷ್ಟ ಆಗುತ್ತೆ ಅಂತಂದರೆ ಇದೆಲ್ಲ ನೀವು ಮನೆ ಅಂಗಡಿಲೇ ಸಿಗುವಂತಹ ತರಿ ತಂದು ಮಾಡ್ಕೋಬೋದು. ಅಕ್ಕಿ ತರೀಲಿ ಮಾಡ್ಕೊಳ್ಳಿ ದಯಮಾಡಿ, ಬೇರೆ ತರಿಯೆಲ್ಲ ಇಡ್ಲಿ ರವೆ ಅದರಲ್ಲೆಲ್ಲ ಅಲ್ಲ, ಅಕ್ಕಿ ತರೀಲಿ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸಬ್ಬಸಿಗೆ ಸೊಪ್ಪು, ಹಸಿರು ಮೆಣಸಿಕಾಯಿ, ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಖಾರ ಕಡುಬು ಆದ್ದರಿಂದ ಹಸಿರು ಮೆಣಸಿಕಾಯಿ ಸ್ವಲ್ಪ ಮುಂದಾಕೊಂಡಿದ್ದೀನಿ. ನೆನೆಸಿಟ್ಟಂತಹ 2 ಗಂಟೆಗಳ ಕಾಲ ನೆನೆಸಿಟ್ಟಂತಹ ಹೆಸರು ಬೇಳೆನ 1 ಕಪ್ ತೊಗೊಂಡಿದ್ದೀನಿ. 1 ಕಪ್ಪು ತೆಂಗಿನ ತುರಿ, ನಾವು ಯಾವ ಕಪ್ಪಲ್ಲಿ ತಗೋತೀವಿ ಅದರಲ್ಲಿ ಅಳತೆ ಮಾಡ್ಕೊಳ್ಳಿ. 1 ಕಪ್ಪು ಹೆಸರುಬೇಳೆ, 1 ಕಪ್ಪು ತೆಂಗಿನಕಾಯಿ ತುರಿ, 2 ಕಪ್ಪು ಮನೇಲೇ ಮಾಡಿದಂತಹ ಅಕ್ಕಿ ತರಿ. ಹಾಗೂ ಎಷ್ಟು ಕಪ್ಪು ಅಕ್ಕಿ ತರಿ ತಗೊಳ್ತೀವಿ ಅಷ್ಟೇ ಕಪ್ಪು ನಾವು ಸಿಹಿ ಸೋರೆಕಾಯಿ ತುರಿನ ತಗೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೋಬೇಕಾಗತ್ತೆ. ದಯಮಾಡಿ ನೀರನ್ನು ಹಾಕೊಳ್ಳೋಕೆ ಹೋಗಬೇಡಿ, ಇದರಲ್ಲಿರುವಂತಹ ನೀರಿನ ಅಂಶನೇ ಸಾಕು. ನೀರು ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ. ನೋಡಿ, ಈ ಥರ ಬಟನ್ ಇಡ್ಲಿ ಸೆಟ್ ಇದು ಮಕ್ಳಿಗೆ ತುಂಬ ಖುಷಿಯಾಗುತ್ತೆ ಇದರಲ್ಲಿ ಮಾಡ್ಕೊಳ್ಳೋದ್ರಿಂದ. ನಾನು ಇದರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಕಲಸಾದ್ಮೇಲೆ ಇಡಬೇಕು, ಪಕ್ಕಕ್ಕೆ ಇಟ್ಬಿಟ್ಟು ನಂತರ ಇದನ್ನು ಬೇಯಲಿಕ್ಕೆ ಇಡಬೇಕಾಗುತ್ತೆ. ತಕ್ಷಣ ಮಾಡಲಿಕ್ಕೆ ಹೋಗಬೇಡಿ, ಕಲಸಿದ ಕೂಡಲೇ. ಅಕ್ಕಿ ತರಿ ಹುರಿದಿರ್ತೀವಲ್ಲ, ಸ್ವಲ್ಪ ಒರಟಾಗಿರುತ್ತೆ, ನೆನೆಬೇಕು ಸ್ವಲ್ಪ. ಒಂದು ಅರ್ಧ ಗಂಟೆ ನೆನೆದ್ರೆ ಚೆನ್ನಾಗಿ ಈ ಥರ ಎಲ್ಲ ಉಂಡೆ ಕಟ್ಟೋಕ್ಕೆ, ಫೋಲ್ಡ್ ಮಾಡೋಕ್ಕೆಲ್ಲ ಬರುತ್ತೆ. ತಕ್ಷಣ ಮಾಡೋದ್ರಿಂದ ಉದುರುದ್ರಾಗುತ್ತೆ. ನೋಡಿ, ಈ ಥರ ಬಾಳೆದೆಲೆ ಉದ್ದಕ್ಕೆ ತೊಗೊಂಡು ನಿಪ್ಪಟ್ಟು ಥರ ವಡೆ ಥರ ಪ್ರೆಸ್ ಮಾಡಿ ಈ ಥರ ಎರಡು ಕಡೆ ಫೋಲ್ಡ್ ಮಾಡಿ ಬೇಯಿಸ್ಕೋಬೇಕಾಗುತ್ತೆ. ಈ ಥರ ಬಾಳೆದೆಲೆ ಸಿಗಲಿಲ್ಲ ಅಂದರೆ ಅರಿಶಿಣದ ಎಲೆಯಲ್ಲೂ ಮಾಡೋದ್ರಿಂದ ತುಂಬ ಅದರದ್ದು ಸ್ಮೆಲ್ಲು, ಅರಿಶಿಣದ ಎಲೆದು ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಈ ಥರ ಬಾಳೆದೆಲೆ ಮಾಡೋದ್ರಿಂದ ಬಾಳೆದೆಲೆ ಸ್ಮೆಲ್ಲು ಸಹ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. 3 ವೆರೈಟಿಲಿ ತೋರಿಸಿದ್ದೀನಿ, ನಿಮಗೆ ಯಾವುದು ಈಸಿ ಅದರಲ್ಲಿ ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ತಿಂಡಿಗಾಗಿರ್ಬೋದು, ಸಂಜೆ ಸ್ನ್ಯಾಕ್ಸ್ ಆಗಿರ್ಬೋದು, ಯಾವುದಕ್ಕಾದ್ರು ನಾವು ಮಾಡಿಕೊಂಡ್ರೆ ಮಕ್ಕಳಿಗೆ ಖುಷಿಯಾಗುತ್ತೆ. ನೆಕ್ಸ್ಟು ಈ ಥರ ತಟ್ಟೆಗೆ ನಾವು ಹಾಕ್ಕೊಂಡು ದಪ್ಪವಾಗಿ ಬೇಯಿಸ್ಕೋಬೇಕಾಗುತ್ತೆ. ಇದು ಒಂದು ರೀತಿಲಿ ಮಾಡ್ಕೋಬೋದು. ಯಾವುದೂ ಆಗಲಿಲ್ಲ ಅಂದರೆ ಸಿಂಪಲಾಗಿ ಈ ಥರ ತಟ್ಟೆಗೆ ಹಾಕ್ಕೊಬಿಟ್ಟು ಕ್ಲೀನಾಗಿ ಪ್ರೆಸ್ ಮಾಡಿ ನೋಡಿ, ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ಗಟ್ಟಿಯಾಗಿ ಕೂತ್ಕೊಂಡು ಕೊಯ್ಲಿಕ್ಕೆ ಪೀಸಸ್ ಚೆನ್ನಾಗಿ ಬರುತ್ತೆ. ಈ ಥರ ಇಡ್ಲಿ ಪಾತ್ರೆ ಅಥವಾ ಕಡುಬಿನ ತಪ್ಪಲೆ ಹಬೆ ಪಾತ್ರೆಯಲ್ಲಿ ನೋಡಿ, ಬಾಳೆದೆಲೆಯಲ್ಲಿ ಮಾಡಿರೋಂಥದ್ದು, ಅದ್ರ ಮೇಲೇ ನಾನು ಈ ತಟ್ಟೆ ಇಟ್ಕೊಂಡು ಬೇಯಿಸ್ಕೊಳ್ತಾಯಿದ್ದೀನಿ. ಇನ್ನೊಂದು ಕಡೆ ಬಟಾಣಿ ಇಡ್ಲಿ ಸೆಟ್ಟು ಅಲ್ಲಿ ಹಾಕಿದ್ವಲ್ಲ, ಅದು ಕೂಡ ಬೇಯ್ತಾ ಇದೆ. ಇದಕ್ಕೊಂದು ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ಕಾಯಿ ತುರಿ ತೊಗೊಂಡಿದ್ದೀನಿ ಒಂದು ಬೌಲಾಗಷ್ಟು. ಅದಕ್ಕೆ 2 ಹಸಿರು ಮೆಣಸಿಕಾಯಿ, 2 ರಿಂದ 3 ಎಸಳು ಕರಿಬೇವಿನ ಎಲೆ ಹಾಗೂ 1 ಚಮಚ ಕಡಲೆ, ಹುರಿಗಡಲೆನ ತಗೊಂಡು ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಸಿಂಪಲ್ಲಾಗಿರುವಂತಹ ಕಾಯಿ ಚಟ್ನಿ ರೆಡಿಯಾಗುತ್ತೆ. ನೋಡಿ, ಬೆಂದಾಗಿದೆ. ಈಗ ಬಾಳೆದೆಲೆದು ತೆಗಿತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟು ತಟ್ಟೆಯಲ್ಲಿ ಹಾಕ್ಕೊಂಡಿದ್ವಲ್ಲ, ಅದನ್ನು ಸಹ ಈ ಥರ ಕಟ್ ಮಾಡಿಕೊಂಡು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ಒಂದೊಂದನ್ನೇ ಪೀಸನ್ನು ತಕ್ಕೊಂಡು ತಟ್ಟೆಗೆ ಇಟ್ಕೊಳ್ಳೋಣ, ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ Ruchi Malenadu ಚಾನಲ್ನ ಪ್ರೋತ್ಸಾಹಿಸಬೇಕಾಗಿ ಕೇಳ್ಕೊಳ್ತೀನಿ. ನೋಡಿ, ಈ ಥರ ಪೀಸಸ್ಗಳಾಗಿ ತಕ್ಕೋಬೇಕಾಗುತ್ತೆ. ನೋಡಿ, ಹಿಂಗೆ ಬರುತ್ತೆ ತೆಗೆದಾಗ. ತುಂಬ ಚೆನ್ನಾಗಿ ಬಂದಿತ್ತು, ಖಾರ ಖಾರವಾಗಿ. ಅದು ಸಿಹಿ ಸೋರೆಕಾಯಿ ಸ್ವಲ್ಪ ಸ್ವೀಟ್ ಇರೋದ್ರಿಂದ ಸ್ವೀಟ್ ಸ್ವೀಟಾಗಿರುತ್ತೆ, ಸ್ವಲ್ಪ ಸ್ವಲ್ಪ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಖುಷಿ ಪಟ್ಕೊಂಡು ತಿಂತಾರೆ. ಈ ಥರ ಒಂದು ಮಾಡಿಕೊಡಿ. ಬ್ರೇಕ್ಫಾಸ್ಟಿಗೂ ಸಹ ಮಕ್ಕಳು ಲಂಚ್ ಬಾಕ್ಸಿಗೆ ಇದನ್ನು ಮಾಡ್ಕೊಳ್ಳೋದ್ರಿಂದ ಸಹ ತುಂಬ ಖುಷಿಪಟ್ಟು ತಿಂತಾರೆ. ನೋಡಿ, ಬಾಳೆದೆಲೆದೆ ಈ ಥರ ಓಪನ್ ಮಾಡಿಕೊಂಡು ಹಿಂಗೆ ತಕ್ಕೊಳ್ತೀನಿ, ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾನು ಇಡ್ಲಿ ಸೆಟ್ಟಲ್ಲಿ ಹಾಕಿದ್ನಲ್ಲ, ಬಟಾಣಿ ಇಡ್ಲಿ ಸೆಟ್ಟಲ್ಲಿ, ಅದು ಕೂಡ ತೆಗಿತಾ ಇದ್ದೀನಿ. ನೋಡಿ, 3 ವೆರೈಟಿ ಇಲ್ಲಿ ಮಾಡ್ಕೋಬೋದು. ಇದು ಸಿಹಿ ಸೋರೆಕಾಯಿ ಖಾರದ ಕಡುಬು, ಸಿಹಿ ಸೋರೆಕಾಯಿ ನುಚ್ಚಿನುಂಡೆ ಅಂತಲೂ ಸಹ ಕರಿತೀವಿ. ಇದಕ್ಕೆ ಕಾಂಬಿನೇಷನ್ನು ಕಡಲೆ ಚಟ್ನಿ ಮಾಡ್ಕೊಂಡಿದ್ನಲ್ಲ, ಕಾಯಿ ಚಟ್ನಿ ಸಖತ್ತಾಗಿರುತ್ತೆ. ನೀವೊಮ್ಮೆ ಮಾಡಿ ನೋಡಿ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ಕಮೆಂಟಲ್ಲಿ ಹೇಗಿತ್ತು ಅನ್ನೋದನ್ನ ತಿಳಿಸೋದು ಮರಿಬೇಡಿ. Thank you for watching. Please subscribe me.